ಇದು ಪ್ರಕೃತಿಯ ಒಂದು ಅದ್ಭುತದ ನೋಟ ಚಂದ್ರಗ್ರಹಣ. ಸಾವಿರಾರು ವರ್ಷಗಳಿಂದ ಜಗತ್ತಿಗೆ ಆಶ್ಚರ್ಯದಿಂದ, ಭಯದಿಂದ, ಕುತೂಹಲದಿಂದ ನೋಡುತ್ತಾ ಬಂದಿದ್ದಾರೆ. ಯಾಕೆ ನಮ್ಮ ಹಿರಿಯರು ಈ ದಿನವನ್ನು ಅಶುಭವೆಂದು ಹೇಳುತ್ತಾರೆ? ಈ ಸಮಯದಲ್ಲಿ ನಾವು ಏಕೆ ಆಹಾರ ತಿನ್ನಬಾರದು, ನೀರು ಕುಡಿಯಬಾರದು, ಪೂಜೆ ಮಾಡಬಾರದು ಎಂದು ನಂಬಿಕೆ ಬಂದಿದೆ? ಗರ್ಭಿಣಿಯರಿಗೆ ಏಕೆ ವಿಶೇಷ ಎಚ್ಚರಿಕೆ ನೀಡಲಾಗುತ್ತದೆ? ವಿಜ್ಞಾನದ ಪ್ರಕಾರ ಭೂಮಿಯು ಸೂರ್ಯ ಮತ್ತು ಚಂದ್ರನ ನಡುವೆ ಬಂದಾಗ ಸೂರ್ಯನ ಬೆಳಕು ನೇರವಾಗಿ ಚಂದ್ರನನ್ನು ತಲುಪುವುದಿಲ್ಲ. ಭೂಮಿಯ ನೆರಳು ಚಂದ್ರನ ಮೇಲೆ ಬೀಳುತ್ತದೆ. ಇದರಿಂದ ಚಂದ್ರನು ಕತ್ತಲೆಯಾಗಿಯೂ ಕೆಲವೊಮ್ಮೆ ಕೆಂಪಾಗಿಯೂ ಅಥವಾ ಸಂಪೂರ್ಣವಾಗಿ ಕಾಣಿಸದೇ ಹೋಗುವುದು ಆಗಬಹುದು. ಸೆಪ್ಟೆಂಬರ್ ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾತ್ರಿ ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಇದು ಸೆಪ್ಟೆಂಬರ್ ಎಂಟು ರಾತ್ರಿ ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಕೊನೆಗೊಳ್ಳಲಿದೆ. ಈ ಗ್ರಹಣವು ಸರಿಸುಮಾರು ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ನಡೆಯಲಿದೆ. ಇದನ್ನು ಬರೀ ಕಣ್ಣಿನಿಂದಲೇ ವೀಕ್ಷಿಸಬಹುದು ಮತ್ತು ಭೂಮಿಯ ನೆರಳಿನೊಳಗೆ ಪ್ರವೇಶಿಸುವಾಗ ಚಂದ್ರ ನಿಧಾನವಾಗಿ ಕಪ್ಪಾಗುವ ಸುಂದರ ದೃಶ್ಯ ಇದಾಗಿದೆ.